ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ವಿನಂತಿ ಈಶ್ವರಿ ಹೇಳ್ದಂಗೆ ಅವ್ರ ರೌಡಿ ಚಿಕ್ಕಪ್ಪನಿಗೆ ಫೋನ್ ಮಾಡಿ ಹೇಳ್ತಾಳೆ. ಆಗ ವಿನಂತಿ ಅವ್ರ ಚಿಕ್ಕಪ್ಪಂಗೆ ಫೋನ್ ಮಾಡಿ, ಚಿಕ್ಕಪ್ಪ ಯಾರೋ ಒಬ್ಬರು ನಮ್ಮ ಹತ್ರ ಹೋಟ್ಲ್ ಮಡಗಬೇಕು ಅಂತ ಫೋ ದುಡ್ಡಿಸ್ಕೊಂಡಿದ್ರು ಅಂತ ಇಲ್ಸಲದ ಕತೆಗಳನ್ನ ಕಟ್ಟಿ ಹೇಳ್ತಾಳೆ. ಆಗ ಆ ರೌಡಿ ಆಯಿತು ನಾ ಎಲ್ಲ ನೋಡ್ಕೋತೀನಿ ಅಂತ ಹೇಳಿ ಇಡ್ತಾನೆ ಫೋನ್ನ. ಇವ್ರುಗಳು ಮಾತಾಡೋದನ್ನು ಸಂಚು ಮಾಡೋದನ್ನು ಚಂಪಾ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಆಗ ವಿನಂತಿ, ಅತ್ತೆ ನಮ್ಮ ಕೆಲಸ ಆದಂಗೆ ಅಂತ ಈಶ್ವರಿಗೆ ಹೇಳ್ತಾಳೆ. ಈ ಕಡೆ ಚಂಪಾ ಇದನ್ನೆಲ್ಲ ಕೇಳಿಸ್ಕೊಂಡು, ಅಯ್ಯೋ ಪಾಪಿಗಳ, ಎಂಥ ಕೆಲಸ ಮಾಡಕ್ಕೆ ಹೊಂಟಿದ್ದೀರಿ, ಮೊದಲು ಈ ವಿಷಯನ ವಿದ್ಯಾಕ್ಕಂಗೆ ಹೇಳ್ತೀನಿ ರೀ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಓಡೋಡಿ ವಿದ್ಯಾನ ಕಡೆ ಹೋಗ್ತಾಳೆ. ಚಂಪಾ ವಿದ್ಯಾಕ್ಕ ವಿದ್ಯಾಕ್ಕ ಅಂತ ಓಡ್ ಬರೋದನ್ನ ನೋಡಿ, ಚಂಪಾ ಏನಾಯಿತು, ಮನೇಲಿ ಎಲ್ಲರೂ ಆರಾಮಾಗಿದ್ದಾರೆ ತಾನೇ ಅಂತ ಕೇಳ್ತಾಳೆ. ಆಗ ಚಂಪಾ, ಅಟ್ಟಿಲಿ ಇಲ್ಲಿ ಯಾರಿಗೂ ಏನೂ ಆಗಿಲ್ಲ, ಆದರೆ ನೀವು ಮೊದಲು ನಿಮ್ಮ ಅವ್ವಂಗೂ ಅಪ್ಪಂಗೂ ಫೋನ್ ಮಾಡಿ ಹೋಟ್ಲ್ ಹತ್ರ ಯಾರೂ ಇರಬೇಡಿ, ಮನೆಗೆ ಹೋಗಿ ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ವಿದ್ಯಾ ಗಾಬರಿಯಿಂದ, ಯಾಕೆ ಚಂಪಾ ಏನಾಯಿತು ಅಂತ ಕೇಳ್ತಾಳೆ. ಆಗ ಚಂಪಾ ಆಗ ಅವ್ರ ಚಿಕ್ಕಪ್ಪಂಗೆ ಫೋನ್ ಮಾಡಿ ಹೇಳ್ತಿರ್ತಾಳಲ್ಲ ವಿನಂತಿ, ಆ ವಿಷಯನೆಲ್ಲ ಹೇಳ್ತಾಳೆ. ಬೇಗ ಫೋನ್ ಮಾಡು ನಿಮ್ಮಪ್ಪ ಹೆಂಗೆ ಅಂತ ಹೇಳ್ತಾಳೆ. ಈ ಕಡೆ ಚೆಲ್ವ ಕುಡಿತಾ ಕೂತ್ಕೊಂಡಿರ್ತಾನೆ ಅವ್ರ ಫ್ರೆಂಡ್ಸ್ ಜೊತೆ. ವಿದ್ಯಾ ಫೋನ್ ಮಾಡೇ ಮಾಡ್ತಾಳೆ. ಚೆಲ್ವ ಕುಡಿತಾ ಕೂತಿರ್ತಾನೆ. ವಿದ್ಯಾನ್ ಫೋನ್ ಬಂದ್ರೂ ನೋಡಿರೋದಿಲ್ಲ. ಆಗ ಒಬ್ಬನು ಚೆಲ್ವಣ್ಣ ಫೋನ್ ಬಂತು ಅಂತ ಹೇಳ್ತಾನೆ. ಆಗ ಚೆಲ್ವ ನಶೆಯಲ್ಲಿ ಮಡಗ್ಲ ಅತ್ತಾಗೆ ಯಾರಾದರೂ ಮಾಡ್ತಾರೆ, ನನ್ನ ಹೆಂಡ್ರು ಮಕ್ಕಳು ಬಿಟ್ಟರೆ ಆಮೇಲೆ ವಿಚಾರಿಸ್ಕೊಂಡ್ರೆ ಆಯಿತು ಅಂತ ಹೇಳಿ ಮತ್ತೆ ಕುಡಿತಾ ಕೂತ್ಕೊಳ್ತಾನೆ. ಆಮೇಲೆ ಚಂಪಾ ನಿಮ್ಮ ಅವ್ವಂಗಾದ್ರೂ ಫೋನ್ ಮಾಡು ಅಂತ ಹೇಳ್ತಾಳೆ. ಆಗ ವಿದ್ಯಾ ಅವ್ರ ಅವ್ವನ ಫೋನ್ಗೆ ಫೋನ್ ಮಾಡ್ತಾಳೆ. ಅವಳು ಮನೆಯಲ್ಲೇ ಫೋನ್ ಬಿಟ್ಟು ಹೋಗಿರ್ತಾಳೆ. ಆಗ ವಿದ್ಯಾ ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಇವಾಗ ನಾನು ಏನು ಮಾಡಲಿ ಅಂತ ಅಳ್ತಾ ಇರ್ತಾಳೆ. ಆಗ ರೌಡಿಗಳು ರತ್ನನ್ ಹೋಟ್ಲ್ ಹತ್ರ ಬರ್ತಾರೆ. ಆಗ ಅವರೇ ಮಾತಾಡ್ಕೋತಾರೆ, ನಾವಿಲ್ಲಿ ಹೋಟ್ಲ್ ಹೊಡೆಯೋ ಉದ್ದೇಶಕ್ಕೆ ಬಂದಿದ್ದೀವಿ ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಮಾತಾಡ್ಕೋತಾರೆ. ಆಗ ರತ್ನ ಅವ್ರ ಹತ್ರ ಬಂದು ಅಣ್ಣ ಏನು ಬೇಕು ಅಂತ ಕೇಳ್ತಾಳೆ. ಆಗ ಅವನು ಇಲ್ಲಿ ಏನು ಸಿಗ್ತದೆ ಅಂತ ಕೇಳ್ತಾನೆ. ಆಗ ರತ್ನ ಬಜ್ಜಿ, ಬೋಂಡ, ಮುದ್ದೆ ಸಾಂಬಾರು, ಅನ್ನ ಸಾರು, ಚಪಾತಿ ಊಟ ಎಲ್ಲ ಸಿಗ್ತದೆ ಅಂತ ಹೇಳ್ತಾಳೆ. ಸರಿ, ಮೆಣಸಿನ್ಕಾಯಿ ಬಜ್ಜಿ, ಆನಿಯನ್ ಪಕೋಡ ಇದೆಯಾ ಅಂತ ಕೇಳ್ತಾಳೆ ಕೇಳ್ತಾನೆ. ಹ್ಞೂ, ಐದು ನಿಮಿಷದಾಗೆ ಸಿದ್ಧ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ ರತ್ನ. ಈ ಕಡೆ ಭದ್ರ ಮತ್ತು ಕ್ವಾಟ್ಲೆ ವಿದ್ಯಾನ ಊರಲ್ಲೇ ಟೀ ಕುಡಿತಾ ಕೂತ್ಕೊಂಡಿರ್ತಾರೆ. ಆಗ ಕ್ವಾಟ್ಲೆ ಫೋನ್ಗೆ ಫೋನ್ ಬರ್ತದೆ. ಅದಕ್ಕೆಮ್ಮ ಯಾಕೆ ಫೋನ್ ಮಾಡ್ತಿದ್ದಾರೆ ಅನ್ ಅಂದ್ಬಿಡ್ತಾನೆ. ಆಗ ಭದ್ರೇಗೌಡ ಅವನ್ನ ಗಾಬರಿಯಿಂದ ನೋಡ್ತಾನೆ. ಆಗ ಭದ್ರ ಕೇಳ್ತಾನೆ, ಏನ್ಲಾ ಅಂದೆ, ಅವಳು ತವ ಹೆಂಗೆ ಬಂತ್ಲಾ ಫೋನು ಅಂತ ಕೇಳ್ತಾನೆ. ಆಗ ಕ್ವಾಟ್ಲೆ, ಅದು ಚಂಪನ್ ಫೋನಲ್ಲಿ ಫೋನ್ ಮಾಡವ್ರೆ ಅಂತಮ್ಮ ಅಂತಾನೆ. ಚಂಪನ್ ಫೋನಲ್ಲಿ ಮಾಡಿದ್ರೆ ನಿಂಗೆ ಹೆಂಗೆ ಗೊತ್ತಾಗ್ತದಲ್ಲ ಅಂತ ಕೇಳ್ತಾನೆ ಭದ್ರ. ನಂಗೆ ದಿವ್ಯ ದೃಷ್ಟಿ ಅದೇ ಬಿಡು ಅಂತ ತಮಾಷೆ ಮಾಡ್ತಾನೆ ಕ್ವಾಟ್ಲೆ. ಆಗ ವಿದ್ಯಾ ಎಲ್ಲಿದ್ದೀರಾ ಅಣ್ಣಯ್ಯ ಅಂತ ಕೇಳ್ತಾಳೆ. ಊರಿಗೆ ಬಂದಿದ್ವು ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ವಿದ್ಯಾ, ಅಣ್ಣಯ್ಯ ಯಾರು ದೊಡ್ಡವನು, ನೀವು ಸದ್ಯಕ್ಕೆ ಅಲ್ಲಿರೋದೇ ಒಳ್ಳೇದಾಯ್ತು ಅಂತಾಳೆ. ಆಗ ಕ್ವಾಟ್ಲೆ, ಯಾಕೆ ತಂಗೆಮ್ಮ ಏನಾಯ್ತು ಅಂತ ಕೇಳ್ತಾನೆ. ಆಗ ವಿದ್ಯೆ ಎಲ್ಲ ವಿಷಯನೂ ಹೇಳ್ತಾಳೆ ಕ್ವಾಟ್ಲೆಗೆ. ನೀವು ಹೆಂಗಾರು ಮಾಡಿ ಅವ್ರನ್ನೆಲ್ಲ ಕಾಪಾಡಿ ಅಂತ ಹೇಳ್ತಾಳೆ. ಆಗ ಕ್ವಾಟ್ಲೆ, ಹೌದಾ ಇರಿ ಅದ್ಕೆಮ್ಮ ಅಂತಾನೆ. ಆಗ ಭದ್ರೇಗೌಡಂಗೆ ಅಂತಮ್ಮ ಅತ್ತಿಗೆಮ್ಮ ಅವರ ಅವ್ವರ ಹೋಟೆಲ್ ಹತ್ರ ನಾಲ್ಕೈದು ಜನ ರೌಡಿಗಳು ಬಂದರು ಗಲಾಟೆ ಮಾಡ್ತವ್ರಂತೆ, ಬಾ ಅಂತ ಕರೀತಾನೆ. ಆಗ ಭದ್ರ ಯಾರ್ದೋ ಹೋಟೆಲ್ನ ಯಾರೋ ಹೊಡೆದಾಕಿದ್ರೆ ಏನೆಲ್ಲ ಮಾಡಬೇಕು, ಬಾ ಅತ್ಲಾಗೆ ಅಂತ ಹೇಳ್ತಾನೆ. ಗಾಡಿ ಹತ್ಕೊಂಡು ಕೂತ್ಕೊತಾನೆ. ಕ್ವಾಟ್ಲೆ ನೀನು ಬರ್ತೀಯೋ ಇಲ್ಲ ನಾ ಹೋಗ್ಲೋ ಅಂತ ಗದರಿಸ್ತಾನೆ. ಆಗ ವಿದ್ಯಾ ಕ್ವಾಟ್ಲೆಗೆ ಫೋನಲ್ಲಿ ಹೆಂಗಾರು ಮಾಡಿ ನಮ್ಮ ಅತ್ತೆಯವ್ರನ್ನ ಕಾಪಾಡಿ ಅಂತ ಬೇಡ್ಕೋತಾ ಇರ್ತಾಳೆ. ಆಗ ರತ್ನನ ಹೋಟೆಲ್ನಲ್ಲಿ ರೌಡಿಗಳು ಕುಡಿತಾ ಕೂತ್ಕೊಂಡಿರ್ತಾರೆ. ಆಗ ರತ್ನ ಅದನ್ನು ನೋಡಿ ಓಡೋಡಿ ಬಂದು, ಅಯ್ಯಯ್ಯೋ ಇಲ್ಲೆಲ್ಲ ಈಗ ಕುಡಿಯೋಕ್ಕಿಲ್ಲ, ಬರೀ ಊಟ ಮಾತ್ರ ಅಂತ ಹೇಳ್ತಾಳೆ. ಆಮೇಲೆ ರೌಡಿ ಆ ಬೋರ್ಡ್ ನೋಡಿ, ನೀನು ಕುಡಿಬಾರ್ದು ಅಂತ ಬೋರ್ಡ್ ಹಾಕಿದ್ರೆ ನಾವು ಕುಡಿಬಾರ್ದಾ ಅಂತ ಕೇಳ್ತಾನೆ. ಸೋಮ್ಕೆ ನಾನು ಆರ್ಡ್ರ್ ಕೊಟ್ಟಿರೋದೆಲ್ಲ ತಗೊಂಬ ಹೋಗು ಅಂತಾನೆ. ಆಗ ರತ್ನ, ಅಣ್ಣ ಇಲ್ಲಿ ಹೆಂಗಸು ಮಕ್ಕಳು ಎಲ್ಲರೂ ಬಂದು ಕೂತ್ ಊಟ ಮಾಡೋ ಜಾಗ, ನೀವು ಹಿಂಗಿದ್ರೆ ತಮ್ಮ ನಮ್ಮ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ ಅಂತ ಬೇಡ್ಕೋತಾಳೆ. ರತ್ನ ಎಷ್ಟು ಹೇಳಿದ್ರು ಕೇಳದೆ ಬಂದವ್ರು ಅವ್ರ ಪಾಡಿಗೆ ಊಟ ಮಾಡ್ಕೊತಾರೆ, ನಾವು ಮಾತ್ರ ಕುಡಿಯೋದೇ, ನೀನು ಹೇಳಿ ತಗೊಂಬಾ ಅಂತ ಹೇಳಿ ಜಬರ್ದಸ್ತ್ ಮಾಡ್ತಾನೆ. ಆಗ ರತ್ನ ಬಿಡದೆ ಅವ್ರಿಗೆ ಜನ ಬರೋ ಟೈಮ್ ಆಯ್ತು, ಹೊಂಟ್ಬಿಡಿ ಇಲ್ಲಿಂದ ಅಂತ ಜೋರು ಮಾಡ್ತಾಳೆ. ಆಗ ಕೋಪ ಮಾಡ್ಕೊಂಡು ರೌಡಿ ಅವಳ ಕೈಯಲ್ಲಿದ್ದ ತಟ್ಟೆಗಳನ್ನೆಲ್ಲ ಬಿಸಾಕ್ಬಿಡ್ತಾನೆ. ಇಡೀ ಅಂಗಡಿನ ಹೊಡೆದಾಕ್ರು, ಅದೇನು ಮಾಡ್ತಾಳೆ ನೋಡೋಣ ಅಂತ ಜೋರು ಮಾಡ್ತಾರೆ. ಈ ಕಡೆ ಭದ್ರೇಗೌಡ ಕ್ವಾಟ್ಲೆ ಗಾಡೀಲಿ ಹೋಗ್ತಾ ಇರ್ತಾರೆ. ಕ್ವಾಟ್ಲೆಗೆ ವಿದ್ಯಾ, ಅಣ್ಣಯ್ಯ ನೀವೇನಾದ್ರೂ ಅಲ್ಲಿ ಹೋಗ್ತಾ ಇದ್ರೆ ದೊಡ್ಡ ಅನಾಹುತನೇ ಆಗ್ತೈತೆ, ನಮ್ಮಯ್ಯ ಅಂತೀನಿ ಹೋಗಿ ಅಂತ ಬೇಡ್ಕೋತಾ ಇರ್ತಾಳೆ. ಆಗ ಕ್ವಾಟ್ಲೆ ಅತ್ತಿಗೆಮ್ಮ ಅಣ್ತಮ್ಮ ನಾನು ಹೇಳೋ ಮಾತು ಕೇಳೋ ಪರಿಸ್ಥಿತಿಲೇ ಇಲ್ಲ ಅಂತ ಕದ್ದು ತುಂಬ ಕ ಕಲ್ಲು ಮನಸ್ಸು ಮಾಡ್ಕೊಂಡ್ಬಿಟ್ಟವನೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರೌಡಿಗಳು ಅಂಗಡಿಯಲ್ಲಿದ್ದ ಸಾಮಾನುಗಳನ್ನೆಲ್ಲ ಕಿತ್ತಾಕಿ ಒಡೆದಾಕಿ ಪುಂಡಾಟ ತೋರಿಸ್ತಾ ಇರ್ತಾರೆ. ಅದೇ ಸಮಯಕ್ಕೆ ಭದ್ರೇಗೌಡ ಗಾಡಿ ತೊಗೊಂಡು ಅವ್ರ ಹೋಟ್ಲ್ ಹತ್ರನೇ ಬಂದಿರ್ತಾನೆ. ಆಗ ಅವ್ರ ತಂಗಿ ಸರು ರೌಡಿಗಳಿಗೆ, ಎಲ್ಲರೂ ನಿಲ್ಲಿಸ್ರೋ, ಈಗ ಮರ್ಯಾದೆಗಾಗಿ ಎಲ್ಲರೂ ಹೋದರೂ ಸರಿ ಇಲ್ಲ, ಪೊಲೀಸರಿಗೆ ಫೋನ್ ಮಾಡ್ತೀನಿ ಅಂತ ಜೋರು ಮಾಡ್ತಾಳೆ. ಆಗ ರೌಡಿ, ನೋಡ್ರೋ ಜಿಂಕೆ ಮರಿ ಒಳೆ ಹುಲಿ ಮರಿ ಎಗರಾಡ್ದಂಗೆ ಎಗರಾಡ್ತೈತೆ, ಅದೇನೋ ಹೇಳ್ದೆಲ್ಲ ಹೆಂಗಸ್ ಹೆಂಗಸ್ರ ಮೇಲೆ ದೌರ್ಜನ್ಯ ತೋರಿಸ್ತಾ ಇದ್ದೀರಾ ಅಂತ, ಅದೇನು ಅಂತ ಈಗ ತೋರಿಸ್ತೀನಿ ಅಂತ ಅವಳ ಹತ್ರಕ್ಕೇ ಹೋಗ್ತಾ ಇರ್ತಾನೆ. ಆಗ ಅವ್ರ ಅವ್ವ ತಡೀತಾಳೆ, ನನ್ನ ಮಗಳಿಗೆ ಏನು ಮಾಡಬೇಡಿ ಬಿಟ್ಬಿಡಿ ಅಂತ. ಆದರೂ ಅವರು ಅವ್ರ ಅವ್ವನ್ನೇ ತಳ್ಳಿ ಅವಳ ಹತ್ರ ಅವಳನ್ನ ಮುಟ್ಟಕ್ಕೆ ಹೋಗ್ತಾನೆ. ಆಗ ಸರು ಜೋರಾಗಿ ಕೂಗ್ಕೊಂತಾಳೆ, ಯಾರಾದರೂ ಕಾಪಾಡಿ ಅಂತ. ಅದೇ ಸಮಯಕ್ಕೆ ಭದ್ರೇಗೌಡ ಬಂದು ರೌಡಿಗೆ ಎದೆಗೆ ಒದ್ಬಿಡ್ತಾನೆ. ಆಗ ಭದ್ರೇಗೌಡ ಸರುನ ಆ ಕಡೆಗೆ ಹೋಗು ಅಂತ ಕಳಿಸ್ತಾನೆ. ಈ ಕಡೆ ಕ್ವಾಟ್ಲೆ ವಿದ್ಯಾಂಗ್ ಫೋನಲ್ಲಿ ಅತ್ತಿಗೆಮ್ಮ ಅಣ್ತಮ್ಮ ಆ ಕಡೆ ಕಿಳಿದಾಯ್ತು, ಇನ್ನೇನಿದ್ರು ಬರೀ ಮಾರಿ ಹಬ್ಬನೇ ಅಂತ ಹೇಳ್ತಾನೆ. ಈ ಕಡೆ ಭದ್ರೇಗೌಡ ಎಲ್ಲ ರೌಡಿಗಳಿಗೂ ಚೆನ್ನಾಗಿ ಹೊಡಿತಾನೆ. ಈ ಕಡೆ ಭದ್ರೇಗೌಡ ಫೈಟ್ ಮಾಡ್ತಾ ಇದ್ರೆ ಕ್ವಾಟ್ಲೆ ಫೋನಲ್ಲಿ ವಿದ್ಯಾಂಗೆ, ಅಣ್ತಮ್ಮ ಹೆಜ್ಜೆ ಇಟ್ಟಾಯ್ತು, ಈ ರೌಡಿಗಳ ದರ್ಪ ಕಡಿಮೆ ಆಗಿ ಅವ್ರ ಮನೆ ದೇವ್ರ ನೆನಪಾಗಿರ್ಬೇಕು ಅಂತ ಹೇಳ್ತಿರ್ತಾನೆ. ಈ ಕಡೆ ಸರು ಮತ್ತು ಅವ್ರವ್ವ ತುಂಬ ಖುಷಿ ಪಡ್ತಾ ಇರ್ತಾರೆ ಅವ್ರ ಅಳಿಯ ಬಂದಿದ್ದು ನೋಡಿ. ಕ್ವಾಟ್ಲೆ ಭದ್ರ ವಿದ್ಯಾಂಗೆ ಅಣ್ತಮ್ಮ ರೌಡಿಗಳಿಗೆ ಬುರುಡೆ ಬಿಸಿನೀರು ಕಾಯಿಸ್ತವನೆ, ನೀನೇ ನೋಡುವಂತೆ ಲೈವಲ್ಲಿ ವಿಡಿಯೋ ಕಾಲ್ ಮಾಡ್ತೀನಿ ನೋಡುತ್ತಾ ಅತ್ತಿಗೆಮ್ಮ ಅಂತ ಹೇಳ್ತಾನೆ. ಆಗ ವಿದ್ಯಾ ಅದನ್ನೆಲ್ಲ ನೋಡಿ ಖುಷಿ ಪಡ್ತಾ ಸಮಾಧಾನ ಮಾಡ್ಕೋತಾಳೆ. ವಿದ್ಯಾ ಅಳ್ತಾ ಚಂಪನ್ನ ತಬ್ಕೊಂಡು ಅಳ್ತಾ ಇರ್ತಾಳೆ. ಆಗ ಚಂಪ, ಸಮಾಧಾನ ಮಾಡ್ಕೋ ಅಕ್ಕ, ಅಂತಾಳೆ. ಆಗ ವಿದ್ಯಾ, ನಮ್ಮ ಗೌಡ್ರು ನಮ್ಮ ಅಟ್ಟಿಯವ್ರನ್ನೆಲ್ಲ ಕಾಪಾಡಿಬಿಟ್ರು ಅಂತಾಳೆ. ನಿಮ್ಮ ಅಟ್ಟಿಯವ್ರನ್ನೆಲ್ಲ ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಹೋಗಿ ಕಾಪಾಡಿರೋದು, ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅವರಿಗೆ ಅಂತ ಹೇಳ್ತಾಳೆ ಚಂಪಾ. ಈ ಕಡೆ ಹೊಡೆದಾಟ ಎಲ್ಲ ಮುಗಿದ್ಮೇಲೆ ಕ್ವಾಟ್ಲೆ ನೀರು ಕೊಡ್ತಾನೆ ಮುಖ ತೊಳ್ಕೊಳ್ಳೋಕ್ಕೆ ಭದ್ರಂಗೆ. ಆಗ ಸರು ಮತ್ತು ರತ್ನ, ನಮ್ಮ ನಿಮ್ಮಿಂದ ತುಂಬ ಉಪಕಾರ ಆಯಿತು, ಸಮಯಕ್ಕೆ ಸರಿಯಾಗಿ ಬಂದು ನಮ್ಮನ್ನ ದೇವ್ರು ಕಾಪಾಡ್ದಂಗೆ ಕಾಪಾಡಿದ್ರೆ ಎಳೆ ಅಂದರೆ ಅಂತ ಹೇಳ್ತಾಳೆ. ಕೈ ಮುಗ್ದು ಈ ಋಣನ ಯಾವತ್ತೂ ಮರೆಯೋಕ್ಕಿಲ್ಲ ಅಂತ ಹೇಳ್ತಾಳೆ. ಆಗ ಭದ್ರ, ಈ ಜಾಗದಲ್ಲಿ ಯಾವುದೇ ಹೆಣ್ಮಕ್ಳಿದ್ರು ನಾನು ಅದನ್ನೇ ಮಾಡ್ತಿದ್ದೆ ಅಂತ ಹೇಳಿ ಹೊರಟೋಗ್ತಾನೆ. ಈ ಕಡೆ ಕ್ವಾಟ್ಲೆ ಭದ್ರ ಮನೆಗೆ ಬರ್ತಾರೆ. ಎಲ್ಲರೂ ಅಲ್ಲೇ ಕೂತ್ಕೊಂಡಿರ್ತಾರೆ. ಆಗ ಕ್ವಾಟ್ಲೆ ಅಂತಮ್ಮ ಯಾರನ್ನೂ ನೋಡ್ಲು ಬೇಡ ಮಾತಾಡ್ಸ್ಲು ಬೇಡ, ಸೀದಾ ಮೇಲೆ ಕೊಂಟೋಗು ರೂಮ್ಗೆ ಅಂತ ಹೇಳ್ತಾನೆ. ಆಗ ಅಜ್ಜಿ ಭದ್ರ ಅಂತ ಕೂಗ್ತಾಳೆ. ಆಗ ಭದ್ರ ತಿರುಗು ನೋಡ್ದಂಗೆ ಐದೈದು ನಿಮಿಷ ಬಂದೆ ತಡಿ ಅಮ್ಮಮ್ಮ ಅಂತ ಹೇಳ್ತಾನೆ. ಆಗ ಅಜ್ಜಿ, ಓಯ್ ಅಮ್ಮಮ್ಮನೇ ಕರಿತಾ ಇರೋದು ಇಲ್ಲಿ ಬಾ ಅಂತ, ಬಾರ್ಲ ಇತ್ತಾಗೆ ಅಂತಾಳೆ. ಅದೇನು ಹೇಳಮ್ಮಮ್ಮ ಅಂತಾನೆ ಭದ್ರ. ಏನು ಹೇಳೋದು, ಇಲ್ಲಿ ಮುಂದೆ ಬಂದು ನಿಂತ್ಕೋ ಅಂತ ಹೇಳ್ತಾರೆ ಅಜ್ಜಿ. ಈ ಕಡೆ ಭದ್ರ ಅಜ್ಜಿ ಮುಂದೆ ಹೋಗಿ ಈ ಕಡೆ ತಿರ್ಕೊಂಡು ಅದೇನು ಹೇಳಮ್ಮಮ್ಮ ಅಂತಾನೆ. ಆಗ ಅಜ್ಜಿ, ಏನ್ಲಾ ಅದೇನು ಆ ಕಡೆ ತಿರ್ಕೊಂಡು ಹೇಳಮ್ಮಮ್ಮ ಅಂತಿದ್ಯಾ ಅಂತಾಳೆ. ಈ ಕಡೆ ಸರಿಯಾಗಿ ಬಂದೆ ನಿಂತ್ಕೋ ಅಂತ ಹೇಳ್ತಾಳೆ. ಭದ್ರ ನಿಂತ್ಕೋತಾನೆ. ಏನ್ಲಾ ಇದು ಇಷ್ಟೊಂದು ಕೊಳೆ ಮಾಡ್ಕೊಂಡಿದ್ಯಾ ಬಟ್ಟೆನಾ ಅಂತ ಕೇಳ್ತಾಳೆ ಅಜ್ಜಿ. ಏನಾಯ್ತಲಾ ಅಂತ ಕೇಳ್ತಾನೆ ಕೇಳ್ತಾಳೆ. ಆಗ ಕ್ವಾಟ್ಲೆ, ಅಂತಮ್ಮ ಬರಬೇಕಾದ್ರೆ ಗಾಡಿಯಿಂದ ಕೊಚ್ಚೆಲಿ ಬಿದ್ದುಬಿಟ್ಟ, ಅದಕ್ಕೆ ಹಂಗಾಗದೆ ಅಂತ ಹೇಳ್ತಾನೆ. ನನಗೇನೂ ಆಗಿಲ್ಲ, ನಾನು ಹೋಗಿ ನೀರು ಇಕ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಆಗ ಸಾವಿತ್ರಿ ನಿಂತ್ಕೋ ಭದ್ರ ಅಂತ ಬರ್ತಾಳೆ. ಅತ್ತೆ ಮನೆಯವ್ರನ್ನ ಕಾಪಾಡೋಕೆ ಹೋಗಿ ಬಟ್ಟೆ ಹಿಂಗಾಯ್ತು ಅಂತ ಹೇಳೋದು ಬಿಟ್ಟು ಗಾಡಿಯಿಂದ ಬಿದ್ದುಬಿಟ್ಟೆ ಅಂತ ಸುಳ್ಳು ಹೇಳ್ತಾ ಇದೆಯಲ್ಲ ಅಂತಾಳೆ. ಆಗ ಅಜ್ಜಿ, ಏನು ಹೇಳ್ತಾ ಇದೀಯ, ಇವನು ಯಾಕೆ ಅವ್ರನ್ನ ಕಾಪಾಡೋಕೆ ಹೋದಾನು ಅಂತಾಳೆ. ಆಗ ಅಜ್ಜಿ, ಇವಳು ಹೇಳ್ತಾ ಇರೋದು ದಿಟ್ವೇನ್ಲಾ ಅಂತ ಕೇಳ್ತಾಳೆ. ಆಗ ಸಾವಿತ್ರಿ, ಯಾಕಪ್ಪ ಸುಮ್ಮನೆ ನಿಂತಿದ್ದಿ ನೀನು, ನಿಮ್ಮ ಅತ್ತೆ ಮಾವ ಉದ್ಧಾರ ಆಗಬೇಕು ಅಂತ ಮಾಡಿಕೊಟ್ಟಿದ್ದು ಹೋಟ್ಲಿಗೆ ಯಾರೋ ರೌಡಿಗಳು ಬಂದು ಗಲಾಟೆ ಮಾಡಿದ್ರು ಅಂತ ಕಾಪಾಡೋಕೆ ಹೋಗಿದ್ದೆ ಅಂತ ಹೇಳು ಅಂತ ಹೇಳ್ತಾಳೆ. ಈ ಕಡೆ ಈಶ್ವರಿನೂ, ಭಾವ ಇಷ್ಟು ಹೇಳ್ತಾವ್ರೆ ಆದ್ರೂ ನೀನು ಅವ್ರ ಸಂಬಂಧ ಕಡ್ಕೊಳ್ಳೋಕೆ ಇಷ್ಟ ಇಲ್ವೇ ನಿಂಗೆ, ಯಾಕ್ಲ ಹಿಂಗೆ ಆಡ್ತಿದ್ಯಾ ನೀನು, ಇತ್ತೀಚೆಗೆ ನಿನ್ನ ನಡವಳಿಕೆ ನೋಡಿದ್ರೆ ನನಗೆ ಒಂಥರ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಭದ್ರ, ಗೊತ್ತಿಲ್ಲದೆ ಏನು ಮಾತಾಡಬೇಡ ಚಿಕ್ಕವ್ವ ಅಂತ ಗದರಿಸ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.